ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ವಸತಿ ಮತ್ತು ವಕ್ಫ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರ ಪುತ್ರ ಜಹೀದ ಖಾನ ಅವರು ನಾಯಕ ನಟನಾಗಿ ಅಭಿನಯಿಸಿರುವ ಕಲ್ಟ್ ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಆಯೋಜಿಸುವ ಹಿನ್ನೆಲೆ ನಗರದಲ್ಲಿ ಪೂರ್ವ ಕ್ಷೇತ್ರದ ಶಾಸಕರಾದ ಪ್ರಸಾದ ಅಬ್ಬಯ್ಯ ಇವರ ಅಧ್ಯಕ್ಷತೆಯಲ್ಲಿ ಪೂರ್ವ ಸಿದ್ಧತಾ ಸಭೆ ನಡೆಸಲಾಯಿತು. ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ. ಸ್ಥಳ ಬಿವಿಬಿ ಕಾಲೇಜ ಸಭಾಂಗಣ, ಕೆಎಲ್ಇ ವಿದ್ಯಾನಗರ, ಹುಬ್ಬಳ್ಳಿ. ಸಮಯ ಇದೇ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳರವರೆಗೆ. ಈ ವೇಳೆ ಹೆಸ್ಕಾಂ ಅಧ್ಯಕ್ಷರಾದ ಅಜ್ಜಂಪೀರ ಖಾದ್ರಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ, ಎಸ್ಎಸ್ಕೆ ಸಮಾಜದ ಮುಖ್ಯ ಧರ್ಮದರ್ಶಿಗಳಾದ ಸತೀಶ ಮೆಹರವಾಡೆ, ಸಂಗೊಳ್ಳಿ ರಾಯಣ್ಣ ಹೋರಾಟ ಸಮಿತಿಯ ಪ್ರಮುಖರಾದ ಶಿವಾನಂದ ಮುತ್ತಣ್ಣವರ ಸೇರಿದಂತೆ ಕಾಂಗ್ರೆಸ ಮುಖಂಡರು ಹಾಗೂ ಜಮೀರ ಅಹಮದ ಖಾನ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಜನರಲ್ಲಿ ಒಂದು ಕುತೂಹಲ ಮೂಡಿಸುವ ರೀತಿಯಲ್ಲಿ ಯಾವ ರೀತಿ ಪ್ರಮೋಷನ್ ಮಾಡಬೇಕು ಅನ್ನುವಂಥದ್ದೆಲ್ಲ ಕೂಡ ಕೆಲವು ಒಳ್ಳೊಳ್ಳೆ ವಿಚಾರಗಳನ್ನು ಕೊಟ್ಟಿದ್ದಾರೆ. ಇದು ಜಸ್ಟ್ ಒಂದು ಕಾರ್ಯಕ್ರಮ ಪೂರ್ವಭಾವಿ, ಎಲ್ಲರೂ ಕೂಡ ಇನ್ವಾಲ್ವ್ ಮಾಡ್ಕೊಂಡಿಲ್ಲ. ಬೇರೆ ಬೇರೆ ಒಂದು ನಾಲ್ಕೈದು ಜಿಲ್ಲೆಯಿಂದ ಕೂಡ ಸುತ್ತಮುತ್ತಲು ಬಂದಿದ್ದಾರೆ ಪ್ರಮುಖರು ಎಲ್ಲ. ಇದ್ರಲ್ಲಿ ಬಹಳ ಪ್ರಮುಖವಾದಂತಂದ್ರೆ ಯಾವುದೋ ಒಂದು ಪಾರ್ಟಿಗೆ ಸೇರಿದಂತದ್ದಲ್ಲ, ಎಲ್ಲರನ್ನೂ ಇದನ್ನ ಕೂಡಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಪ್ರಮುಖವಾಗಿ ಎಲ್ಲಾ ಎನ್ ಜಿ ಒಸ್ಗಳನ್ನೆಲ್ಲ ನಾವು ಕೂಡ ಇದ್ರಾಗ ಇನ್ವಾಲ್ವ್ ಮಾಡ್ಕೋಬೇಕು. ಪ್ರತಿ ಎನ್ ಜಿ ಒಸ್ ಎಲ್ಲೆಲ್ಲಿ very active N G Os, ಅದರಲ್ಲಿ ಲೇಡೀಸ್ ಸಂಘಟನೆ ಇರ್ಬೋದು, ಬೇರೆ ಯುವಕರ ಒಂದು ಸಂಘಟನೆ ಇರ್ಬೋದು, ಅವರೆಲ್ಲ ಕೂಡ ಈ ಭಾಗದಲ್ಲಿ ಯಾರು ವೆರಿ ಆಕ್ಟಿವ್ ಆಗಿ ಕೆಲವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ, ಸಮಾಜದ ಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಂಥವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೋದ್ರಿಂದ ಬಹುಶಃ ನಮಗೆ ಈ ಪಬ್ಲಿಸಿಟಿ ಯಾವ ರೀತಿ ಮಾಡ್ಬೋದು ಅನ್ನುವಂಥದ್ದು ಅನೇಕ ಅವರಿಂದ ಕೂಡ ಕೆಲವು ಐಡಿಯಾಸ್ ಪಡ್ಕೊಳ್ಬೇಕು. ಇವತ್ತು ನಾವು ಪ್ರಾಥಮಿಕವಾಗಿ ಈ ಸಭೆಯನ್ನು ಮಾಡಿದ್ದೀವಿ. ಇನ್ನ ಮುಂದೆ ನಾವು ಸ್ವಲ್ಪ ಟೈಮ್ ತಗೊಂಡು ಯಾರ್ಯಾರು ಇದ್ರಾಗ ಇನ್ವಾಲ್ವ್ಮೆಂಟ್ ಮಾಡಬೇಕು, ಯಾವ ರೀತಿ ಅವ್ರು welcome ಮಾಡಬೇಕು, ಪ್ರೋಗ್ರಾಮ್ ವೆನ್ಯೂ ಎಲ್ಲಿ ಫಿಕ್ಸ್ ಮಾಡಬೇಕು.